ಈ ಮಹಾದೇವಿ ಸಾಮಾನ್ಯವಾದ ಮಹಿಳೆ ಅಲ್ಲವಂತೆ, ಯಾವುದೇ ಕಾರಣಕ್ಕೂ ಯಾರಿಗೂ ಹೆದರಲ್ಲವಂತೆ, ಕದಿಯುವುದಂತೂ ಬಿಡುವುದಿಲ್ಲವಂತೆ. ಮತ್ತು ಎಷ್ಟು ಕದ್ದರೂ ಕೂಡ ಇಲ್ಲಿವರೆಗೆ ಕ್ರಮ ಆಗದೇ ಇರುವುದು ವಿಪರ್ಯಾಸ. ಮಾನ್ಯ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರಿಗೆ ನೇರವಾಗಿ ಪ್ರಶ್ನೆ ಕೇಳ್ತೀನಿ, ನಿಮ್ದು ಏನ್ರಿ ಕೆಲಸ? ಹಾ, ಹೋಸ್ ಕೊಡುದ? ಏನ್ ಮಾಡ್ತಾ ಇದ್ದೀರಿ ನೀವು? ಶಾಲೆಗಳಲ್ಲಿ ಮಕ್ಕಳ ಬಾಯಿಗೆ ಮಣ್ಣು ಹಾಕ್ತಕ್ಕಂಥ ಅಧಿಕಾರಿಗಳನ್ನ ಎರಡು ವರ್ಷದಿಂದ ಇಟ್ಕೊಂಡ್ರಿ ಅಂದ್ರೆ ನೀವೇನ್ ಮಾಡ್ತಾ ಇದ್ರಿ? ಜನರಿಗೆ ಸಂಶಯ ಬರ್ತದೆ. ನೀವು ಎಷ್ಟು ಸತ್ಯ ಇದ್ರು, ಎಷ್ಟು ನಿಷ್ಠುರತೆ ಇದ್ರು, ದೀಪದ ಕೆಳಗೆ ಕತ್ತಲೆ ಇದ್ದಾಗ ಅದು ಸಂಶಯ ಬಂದೇ ಬರ್ತದ್ರಿ. ನೀವು ಅಲ್ಲಿಂದ ದುಡ್ಡು ಪಡಿತೀರೋ ಬಿಡ್ತೀರೋ ಗೊತ್ತಿಲ್ಲ, ಬಟ್ ಕಳ್ಳರನ್ನ ಯಾಕೆ ಇಟ್ಕೊಂಡ್ರಿ? ಇವತ್ತು ನಿಮ್ಗೆ ಬೇಕಾದ ಅಧಿಕಾರಿಗಳನ್ನ ತರೋದಕ್ಕೆ, ನಿಮ್ಮ ಬೇಕಾದ ಕಾಮಗಾರಿಗೆ ಪತ್ರಗಳನ್ನ ಬಗಲಲ್ಲಿ ಇಟ್ಕೊಂಡು ಹೋಗಿ ಮುಖ್ಯಮಂತ್ರಿಗಳ ಹತ್ರ ಬರ್ಸ್ಕೊಂಡು ಬರ್ತೀರಿ. ಇವತ್ತು ರಿಪೋರ್ಟ್ ಆಗಿದೆ, ತನಿಖಾ ತಂಡ ವರದಿ ಸಲ್ಲಿಸಿದೆ. ಏನಾಗಿದೆ ರೀ? ನಿಮಗೇನಾಗಿದೆ ಮುಖ್ಯವಾಗಿ?
ಹ್ಮ್ ಮತ್ತ್ ಅವಾಗ ಹೇಳ್ಬೇಕ್ರಿ.
ಯಾವ ಹುಡುಗ ಕೇಳೇ ಕಳ್ಸಿದೀವ್ರಿ.
ಯಾವ ಹುಡುಗ್ರಿ ಮೇಡಮ್? ನಾ ಬಂದೇನ್ರಿ, ಯಾವ ಹುಡುಗ ಬಂದಾನ್ರಿ?
ಅವರೇ ಬಂದಾರ್ರಿ, ನೀವೇ ಹೇಳ್ತಿರಲ್ರಿ.
ನಿಮ್ ಜೊತೆ ಮತ್ತೊಂದ್ ಹುಡುಗ ಬಂದಿ ಗುರುಗಳೇ ಬಂದ ಹೇಳ್ರಿ ಅತ್ತ.
ಮತ್ತೊಂದ್ ಹುಡುಗ, ಆ ಹುಡುಗರ ತಾಯಿ.
ಏನ್ ನಂಗೆ ಗೊತ್ತಿಲ್ಲ ಮೇಡಮ್, ಭಾಳ ದಿನ ಆಯ್ತು ಬಂದು ಹೋಗ್ತೇನೆ.
ನೀವ ಬಂದಿರಿ ಗುರುಗಳು, ನೀವ ಅವ್ರ ಕೈ ಹೇಳೇ ಕೊಟ್ಟಿರಲ್ರಿ.
ನೀವು ಅವ್ರು ಗೊತ್ತಿಲ್ದವ್ರಿಗೆ ಕೇಳ್ತೀರಲ್ರಿ ಹೋಗಿ.
Double zero two two six number ಹೇಳಿದ ಅವಂದೇ ನಂಬರ್ ಅದು ರೀ.
ಅಲ್ಲಿ ಎದುರುಗಡೆ ಒಂದ್ ಬರ್ತಾನಿಲ್ರಿ, ಎದುರುಗಡೆ ಇಲ್ಲ, ಎದುರುಗಡೆ ತಲಾಟೆ ಆಫೀಸರ್ ಒಬ್ಬ
Double zero two six number ನಂದ್ರಿ, ನಾನೇ ಮಾತಾಡೇನ್ರಿ ಮಗ.
ನಮ್ ಕೊಟ್ಟೋಗ್ಯಾರ.
ಬರ್ತಾನ್ರಿ.
ಯಾವ ತರ ತಲಾಟೆ
ನೀವು ನೀವು ಕೈಯಿಂದ ಕೊಟ್ಟಿರಲ್ರಿ ಗುರುಗಳು,
ತಲಾಟಿ ಬಲ್ಲಿ
ನಾನೇ.
ಅಲ್ರಿ,
ಇರೋರೇ ಇಲ್ಲೇ ರೀ.
ನಿಮ್ ಕೈಯಿಂದ ಕೊಟ್ಟಿರಿ.
ಆರ್ ತಿಂಗಳಾಯ್ತು ಬರ್ದಿ ಕೊಟ್ರೆ ಬಿಸಿ ಊಟ ನಾಳೆಗೆ ಮಾಡಲ್ಲಕತ್ತಾರ ಅವ್ರು.
ನಿಮ್ ಕೈ ಅವ್ರ ಆ ಕಡೆ ಹೇಳ್ರಿ, ಅವ್ರ ಕೈಯಿಂದ ಕೊಟ್ಟಿರಿ, ನಾವು ನಿಮ್ ಕೈಯಿಂದ ಕೊಟ್ಟಿನಿ.
ನನ್ನ ಕೈಯಲ್ಲಿ ಕೊಡ್ತಾರೆ ಏನು?
ಅವ್ರ ಕೈಗೆ
ಈ ಗಡ್ಡಿ ನೀ ತೊಗೊಂಡಿಲ್ಲ ಅವತ್ತ. ನನ್ಗೇನು ಗೊತ್ತಿಲ್ಲ ಅದು ನನಗೆ. ಸುಮ್ಮನೆ ನನ್ನ ಮೇಲೆ ಬರ್ತೀರಿ
ನಿಮ್ ಕೈಯಿಂದ ಕೊಟ್ಟಿದ್ರೆ ಈಗ ನೀವು ಯಾರ
ಈಗ
ಅಲ್ರಿ ಮೇಡಮ್, ನನ್ನ ಕೈ
ಕೈಯಿಂದ
ಈಗ ಆಗ್ಯದಲ್ರಿ ಮೇಡಮ್, ಈಗ ಆಗ್ಯದಲ್ರಿ.
ಕೊಡ್ತಾರ ಅವ್ರ.
ಈಗ ಆಗಿದ್ ಮುಂದಿನ ಪ್ರೊಸೀಜರ್ ಏನ್ರಿ ನಿಮ್ದು?
ನಂಗೆ ಯಾಕೆ ಮಾಡ್ಕೋತೀರಿ? ನಂದೇನು ಮಾತಾಡ್ರಿ,
ಮಾಡಿ ಆರ್ಡರ್ ಮಾಡಿಸಿ ಕೊಡ್ತೀವ್ರಿ.
ಆರ್ಡರ್ ಮಾಡಿಸ್ಬೇಕ್ರಿ, ಪೇಮೆಂಟ್ ಆರ್ ತಿಂಗಳು ಹಾಕ್ಬೇಕ್ರಿ ನಮಗ.
ಆರ್ಡರ್ ಮಾಡ್ಸಲ್ಲ ಎಲ್ಲದ ತೆಗೆದು ಹಾಕಿಸ್ತೀವಿ ತಗೋರಿ.
ನಂದೇ ಮಾಡ್ರಿ, ನನ್ ನಂದೇನದ ಮಾಡ್ರಿ.
ಯಾರು ನಿಮ್ ದುಡ್ದ, ನೀವು ಯಾರು ದುಡ್ದಾರ ಸರ್ ಅಟೆಂಡೆನ್ಸ್ ಕೊಡ್ರಿ.
ಎಲ್ಲಿ ತಗದ್ ಹಾಕಿಸ್ತೀರಿ? ನಮ್ ಸಣ್ಣವ್ರಿ, ನಮ್ ಸಣ್ಣವ
ಸುಖ ಏನು
ಹಾ, ಆ ಅಟೆಂಡೆನ್ಸ್ ಕೊಡ್ರಿ, ಅದು ಮಾಡಿ.
ಮತ್ತ
ಇಲ್ಲೇನ್ ಅವಲ್ರಿ ಡಾಕ್ಯುಮೆಂಟ್ಸ್ ಅವರೇ ದುಡ್ದಾರ್ರಿ.
ಅಲ್ರಿ, ಸಾಲದ ಅಟೆಂಡೆನ್ಸ್ ಕೊಡ್ಬೇಕಿಲ್ರಿ?
ಹೊರಗೆ ತಂದು ಕೊಟ್ಟ ಇಲ್ಲಿ
attendance sir sir attendance ಕೊಟ್ಟಿಲ್ರಿ.
ಸಾಲದ ಅಟೆಂಡೆನ್ಸ್ ಕೊಡ್ರಿಲ್ಲ.
ಎಲ್ಲ ಕೊಟ್ಟೇನ್ರಿ,
ಏ
ಮತ್ತೆ
ಸುಮ್ಮನೆ ಚಾಂತಾನ ಕೇಳ. ಒಂದ್ ಮಿನಿಟ್.
ಏ ನೀವ್ ಸಾಲಿ ಈಗ ಅವ್ರು ದುಡ್ದಾರ ಅಟೆಂಡೆನ್ಸ್ ಕೊಡ್ರಿ ನನಗ.
ಹಾ, ಯಾರಿ ಮತ್ ಈ ದುಡ್ಲಾರ ಆರು ತಿಂಗಳ ನಿಮ್ಗೆ ಇದು ಕೊಟ್ಟಿರೇನು?
ಈಗ
ಹಾ, ಯಾರು ಅಡ್ವಾನ್ಸ್ ಸಹಿ ಅದ ರೀ?
ಅವ್ರ ಅಟೆಂಡೆನ್ಸ್ ಸಹಿ ಮಾಡ್ಕೊಂಡಿದ್ರೆ ಸಾಲಾಗ. ಹಾ, ಅಂತ ತಂದ್ಕೊಡ್ರಿ, ಅಂತ ತಂದ್ಕೊಡ್ರಿ.
ಹಾ, ಸಹಿ ಇಲ್ಲ ಮಾಡ್ತಾರೆ ಏನು?
ಅದೇ ರೀ, ಇವತ್ತೊಂದು ಅಟೆಂಡೆನ್ಸ್ ಕೊಡು ಅಂತೀರಿ, ನಾಳೆಗೆ ಬಂದಾಗ ಮತ್ತೊಂದು ಆರ್ಡರ್ ಕಾಪಿ ಕೊಡು ಅಂತೀರಿ, ನಾ ಮತ್ ನಾಡ್ದು ಬಂದಾಗ ಅದೊಂದು
ಇವತ್ತೊಂದು ಸಹಿ. ಹಾ, ಕರೆಕ್ಟ್.
ಸರ, ಅವ್ರ ಪಗಾರ ಅಟೆಂಡೆನ್ಸ್, ಪಗಾರ ಅಟೆಂಡೆನ್ಸ್,
ಪಂಚಾಯತಿ ಕೊಡೋದೊಂದು ಲೆಟರ್ ಕೊಡ್ತೀರಿ ಅಂತ ಹೇಳ್ತೀರಿ. ದಿನಕ್ಕೊಂದೊಂದು ಕೇಳಕತ್ತೀರಿ ನೀವು. ಇದು ಮಾಡಾರ ಬಟ್ಟಿಗೆ
ಹಾ, ಕರೆಕ್ಟ್.
ಪಗಾರ ಅಟೆಂಡೆನ್ಸ್
ಐದಿಲ್ಲ ಹತ್ತು ಸಾವಿರ ರೂಪಾಯಿ ಕೊಟ್ರೆ ನೀವು ಯಾವ್ದು ಕಾಗದ ಪತ್ರ ಬೇಕಾಗಿಲ್ರಿ.
ಸರ ಇಲ್ಲ ಅಣ್ಣ, ಅದನ್ನ ಕೇಳಿಲ್ಲ.
ನಮಗ್ ಗೊತ್ತದಾರ ಅವ್ರು
ಏ ಕೇಳಿಲ್ಲ.
ಹೇಳ್ರಿ, ಮೊದಲು ಹೇಳ್ರಿ, ಕೇಳಿ.
ಅವ್ರ ಪಾಪ ಹೆಣ್ಮಕ್ಳಿಗೆ ಬಿಸಿ ಊಟಕ್ಕೆ ತಂದಿರ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಕೊಡು, ಐದು ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರೆ ನೀವು ಒಪ್ಪಿಲ್ಲತ್ತ ಅವ್ರಿಗೆ ಹತ್ತು
ಮತ್ ಇಲ್ಲ, ಹೆಡ ಹೆಡ ಇಲ್ಲ,
ಹೇಳ್ರಿ, ನೀವು ಮೊದಲು ನೀವಿದ್ರಲ್ರಿ.
ಸಾವಿರ ರೂಪಾಯಿ ಕೊಡು ಅಂದಿರತ್ರಿ.
ಅದು ಕೇಳಿಲ್ಲ. ಹೆಡ್ ಮಾಸ್ಟರ್ ಮಾಡತ್ತಾರ.
ನಾವು ಇದ್ದೇವ್ರಿ, ಕೇಳ್ಯಾರ.
ಹಾ, ಹೇಳ್ಯಾರಿಲ್ರಿ.
ಕೇಳಿಲ್ಲ, ಕೇಳಿಲ್ಲ,
ಅವ್ರು
ನಾ ನಮ್ಮ ಏರಿ ನಾ ಮೈಗೆ ಹಚ್ಕೊಂಡ
ಕೇಳಿಲ್ಲ. ಹೆಡ್ ಮಾಸ್ಟರ್ ಮಾಡತ್ತಾರ,
ಇಲ್ಲಿ ಕೇಳ್ದವ್ರು ಇಲ್ಲೇ ಅರ ರೀ.
ನಾ ನಾಗೇನು ಪ್ರಾಣ.
ಇನ್ನೊಂದು ಹುಡುಗನು ಇಬ್ಬರು ಹುಡುಗ ಸಂಕಟ ಬಂದನಂತ ಆ ಹುಡುಗನು ಅನಾರಿ.
ಹೆಡ್ ಮಾಸ್ಟರ್ ಮಾಡತ್ತಾರ.
ಹಾ,
ಕೇಳ್ದವ್ರನು ಇಲ್ಲೇ ಅರ ರೀ, ಹರಾರ ಇಲ್ಲೇ ರೀ.
ಏ ಹೇಳ್ರಿ, ಮೊದಲು ಹೇಳ್ರಿ ಮೇಡಮ್, ಇಲ್ಲೇ ರೀ.
ಹೆಡ್ ಮಾಸ್ಟರ್ ಅಂದ್ ಬಿಡ್ರಿ, ಅದು ಹೆಡ್ ಮಾಸ್ಟರ್ ಏನ್ ಕೊಡ್ಬೇಕು ಕೊಟ್ರ.
ಈಗ
ನಾ ಊರನವ್ರ ಏನ್ ಏನ್ ಹೆಡ್ ಮಾಸ್ಟರ್ ಏನ್ ಕೊಡ್ಬೇಕು ಕೊಟ್ರ ಅವ್ರು ಬಿಟ್ಟಾರ.
ಹಚ್ಕೊಡ್ರಿ ಮಾಡಿ ಹೇಳ್ತೀನಿ ಅವ್ರಿಗೆ.
ಯಾಕ್ರಿ?
ಹಾ
ಅದಕ್ಕೇನದ ಅವ್ರ ಅಟೆಂಡೆನ್ಸ್ ಬಂದಾರಲ್ರಿ ನಿಮ್ಗೀಗ?
ಹಾ ಹಾ
ಅಟೆಂಡೆನ್ಸ್ ಅದಲ್ರಿ ಸರ್, ಅಟೆಂಡೆನ್ಸ್.
ಏನ್ ಡಾಕ್ಯುಮೆಂಟ್ಸ್ ಬೇಕು ಬರೆದು ಕೊಡ್ರಿ, ಈ ಸದ್ಯ ಬರೆದು ಕೊಡ್ರಿ.
ಬರ್ಕೊಡ್ರಿ ನೀವು. ಬರ್ಕೊಡ್ರಿ. ಈಗ ಜನವರಿ, ಫೆಬ್ರವರಿ, ಮಾರ್ಚ್.
ಏನೇನು ಬೇಕು ಒಮ್ಮೆ ಪೂರಾ ಬರ್ದು ಸೀಲ್ ಹಾಕಿ ಸಹಿ ಮಾಡಿ ಕೊಡ್ರಿ. ಅಷ್ಟು ಡಾಕ್ಯುಮೆಂಟ್ಸ್ ತಂದು ಕೊಡ್ತೇವ್ರಿ.
ಬರೆದು ಕೊಟ್ಟು ಬಿಡ್ರಿ ಅವು.
ಅವು ಏನ್ ಡಾಕ್ಯುಮೆಂಟ್ಸ್ ಬೇಕಾತ ಅಷ್ಟು ಬರೆದು ಕೊಟ್ಟು ಸೀಲ್ ಹಾಕಿ ನೀವು ಸಹಿ ಮಾಡಿ ಕೊಡ್ರಿ.
ಈಗ ಬರ್ಕೊಡ್ರಿ, ಈಗ ಸದ್ಯ ನಿಮ್ಗೆ ಬರ್ಕೊಡ್ರಿ.
ತಕ್ಷಣ ಮಾತಾಡೋದು ಸರ್, ನಿಮ್ಗೆ ಯಾರು ನೀವು ಮಾತಾಡೋದಲ್ಲ ಈಗ.
ಯಾರು ಮಾತಾಡಲ್ರಿ, ಏನು ಹರ್ಕತ್ತಿಲ್ಲ, ಏನಿಲ್ರಿ. ಮಾತಾಡ್ಕೊ ತೋರಿ ಈ ಕಡೆ. ಏನದು
ನೀವು ಮಾತಾಡಿ, ಒಂದ್ ಲಕ್ಷ ಮಾತಾಡಿ ಹೇಳ್ತೀರಿ ಇಲ್ಲ?
ನಾ ಯಾಕೆ ಮಾತಾಡಮ್ರಿ, ಏನು ಹರ್ಕತ್ತ?
ನಮಸ್ಕಾರ ಕರ್ನಾಟಕ. ಇಂದು ನಾನು ತಮ್ಮೆದುರಿಗೆ ಕರ್ನಾಟಕ ರಾಜ್ಯದಲ್ಲಿ ನಡೆಯುತ್ತಿರುವುದೇನು, ಹೇಳುತ್ತಿರುವುದೇನು, ಮಾಡುತ್ತಿರುವುದೇನು ಅಂತಕ್ಕಂಥ ವಿಷಯವಾಗಿ ಬರ್ತಾ ಇದ್ದೇನೆ. ಮೂಲ ಈ ರಾಜ್ಯ ಅಭಿವೃದ್ಧಿ ಆಗಬೇಕಾದರೆ ಶಿಕ್ಷಣ ಬೇಕು. ಶಿಕ್ಷಣದ ಹೆಸರಿನಲ್ಲಿ ಸರ್ಕಾರ ಸಾವಿರಾರು ಕೋಟಿ ಭರಿಸುತ್ತಿದೆ. ಅದು ಯಾರ ಹೊಟ್ಟೆ ಸೇರ್ತಾ ಇದೆ? ಸರ್ಕಾರಿ ಸಂಸ್ಥೆಗಳಿಗೆ ಖರ್ಚು ಮಾಡ್ತಾ ಇದೆ. ಏನಾಗ್ತಾ ಇದೆ ಈಗ? ಬಹಳ ಅಪರೂಪಕ್ಕೊಂದು ಜೇವರ್ಗಿ ತಾಲೂಕಿನಲ್ಲಿ ಪಿ ಎಂ ಪೋಷಣ ಮಧ್ಯಾಹ್ನದ ಊಟ ಯೋಜನೆ, ಉಪಹಾರ ಯೋಜನೆಯ ಒಂದು ವಿಚಾರದಲ್ಲಿ ಬಹಳ ದೊಡ್ಡ ಹಗರಣವೊಂದು ಹೊರಗೆ ಬರ್ತಾ ಇದೆ. ಏನ್ ಬರ್ತಾ ಇದೆ? ಇಲ್ಲಿ ತಾಲೂಕಾ ಪಂಚಾಯತಿಯಲ್ಲಿ ಒಬ್ಬರು ಸಹಾಯಕ ನಿರ್ದೇಶಕರು ಮಧ್ಯಾಹ್ನ ಉಪಹಾರ ಯೋಜನೆಯಲ್ಲಿ ಕೆಲಸ ಮಾಡ್ತಾರೆ. ಅವರೇ ಕುಮಾರಿ ಮಹಾದೇವಿ ಶಿವಶಿಂಪಿ ಅವರು. ಸರಿ, ಮಹಾದೇವಿ ಶಿವಶಿಂಪಿ ಅವರು ಅಂತ ಹೇಳ್ತಾರೆ, ಏನ್ ಮಾಡಿದ್ದಾರೆ ಅನ್ನೋದು ನಿಮ್ಮ ತಲೆಯಾಗ ವಿಚಾರ ಬರ್ತದೆ. ಅದು ಅಗತ್ಯವಾಗಿ ಬರಲೇಬೇಕು. ಈ ಮಹಾದೇವಿ ಸಾಮಾನ್ಯವಾದ ಮಹಿಳೆ ಅಲ್ಲವಂತೆ, ಯಾವುದೇ ಕಾರಣಕ್ಕೂ ಯಾರಿಗೂ ಹೆದರಲ್ಲವಂತೆ, ಕದಿಯುವುದಂತೂ ಬಿಡುವುದಿಲ್ಲವಂತೆ, ಮತ್ತು ಎಷ್ಟು ಕದ್ದರೂ ಕೂಡ ಇಲ್ಲಿವರೆಗೆ ಕ್ರಮ ಆಗದೇ ಇರುವುದು ವಿಪರ್ಯಾಸ, ವಿಷಾದನೀಯ. ಯಾಕಂತ ಕೇಳಿದ್ರೆ ಇವರು ಕೇವಲ ಎರಡೇ ತಿಂಗಳಲ್ಲಿ ಅರವತ್ತ ಐದು ಲಕ್ಷ ರೂಪಾಯಿಯ ಕೊಟ್ಟಿ ಬಿಲ್ಲ ಸೃಷ್ಟಿಸಿ ಹಣವನ್ನು ಎತ್ತಿ ಹಾಕಿದ್ದಾರೆ ಎಂದು ಆರೋಪಗಳು ಬಂದಿವೆ. ಸುಮಾರು ಸಂಸ್ಥೆಗಳು, ಸಮಾಜ ಸೇವಕರು ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಶಿಕ್ಷಣ ಮಂತ್ರಿಗಳಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಅವರಿಗೆ, ಆಹಾರ ಮಂತ್ರಿಗಳ ಅವರಿಗೆ, ಅಲ್ಲಿನ ಸಂಭಾವಿತ ಶಾಂತಮೂರ್ತಿ, ವಿದ್ಯಾವಂತ, ಬುದ್ಧಿವಂತ ಜನಪರ ಶಾಸಕರು ಹಾಗೂ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಅಜಯ್ ಸಿಂಗ್ ಅವರಿಗೂ ಕೂಡ ಪತ್ರ ಬರೆದಿದ್ದಾರೆ, ಜಿಲ್ಲಾ ಅಧಿಕಾರಿಗಳಿಗೂ ಬರೆದಿದ್ದಾರೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಬರೆದಿದ್ದಾರೆ, ಎಲ್ಲ ಅಧಿಕಾರಿಗಳಿಗೂ ಬರೆದಿದ್ದಾರೆ. ಆಗಿದ್ದೇನು ಇದರಲ್ಲಿ?
ಈ ಅರ್ಜಿಗೆ ಬೆಲೆ ಕೊಟ್ಟು ಕಾರ್ಯಪ್ರವೃತ್ತರಾಗಿರ್ತಕ್ಕಂಥವರು ಕಲಬುರಗಿ ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳು. ಅವರಿಗೆ ನಮ್ಮ ಪರವಾಗಿ ಒಂದು ಸೆಲೆಕ್ಟ್ ಇದ್ದೇ ಇರುತ್ತದೆ. ಅಲ್ಲದೆ ಇಲ್ಲಿರ್ತಕ್ಕಂಥ ಜಿಲ್ಲಾ ಪಂಚಾಯತಿಯ ಸಿ ಒ ಸಾಹೇಬರು ಕೂಡ ಆಕ್ಟಿವ್ ಆಗಿ ಒಂದು ತನಿಖಾ ತಂಡವನ್ನು ಮಾಡ್ತಾರೆ ಈ ಹಗರಣದ ವಿರು ತನಿಖೆ ಮಾಡಲಿಕ್ಕೆ. ಅದರಲ್ಲಿ ಡಿ ಡಿ ಪಿ ಐ ಶಿಕ್ಷಣ ಅಧಿಕಾರಿಗಳು, ಅಕ್ಷರ ದಾಸೋಹ ಯೋಜನೆ ಜಿಲ್ಲಾ ಪಂಚಾಯತಿ ಕಲಬುರಗಿ ಮತ್ತು ಜಿಲ್ಲಾ ವಯ ವಯಸ್ಕರ ಶಿಕ್ಷಣಾಧಿಕಾರಿಗಳು, ಈ ಮೂರು ಅಧಿಕಾರಿಗಳ ಒಂದು ತನಿಖಾ ತಂಡವನ್ನ ಮಾಡ್ತಾರೆ. ಆ ತನಿಖಾ ತಂಡ ರ್ಯಾಂಡಮ್ ಆಗಿ ಒಂದು ಮೂವತ್ತು ಮೂರು ಶಾಲೆಗಳನ್ನ ತನಿಖೆಗೆ ಒಳಪಡಿಸ್ತಾರೆ. ಅದರಲ್ಲಿ ಏನಾಗುತ್ತೆ ಗೊತ್ತಾ? ಈ ಮೂವತ್ತ್ಮೂರು ಶಾಲೆಯಲ್ಲಿ ನಾಲ್ಕು ಸಾವಿರದ ಎಂಟುನೂರ ಮೂವತ್ತ್ನಾಲ್ಕು ಕ್ವಿಂಟಲ್ ಅಕ್ಕಿ ಕೊಟ್ಟಿ ದಾಖಲೆಯಿಂದ ಹೊರಹೋಗಿದೆ. ಮೂರು ಸಾವಿರದ ಐವತ್ತೆರಡು ಕೆ ಜಿ ಗೋಧಿ ಕೊಟ್ಟಿ ದಾಖಲೆಯಿಂದ ಹೊರಹೋಗಿದೆ. ಆ ನಂತರ ಎರಡ್ನೂರ ತೊಂಬತ್ತೊಂಬತ್ತು ಲೀಟರ್ ಎಣ್ಣೆ ಕೊಟ್ಟಿ ದಾಖಲೆಯಿಂದ ಹೊರಗೋಗಿದೆ. ಆ ನಂತರ ರಾಗಿ ಮಾಲ್ಟ್ ಅಂತ, ಆರೋಗ್ಯಕ್ಕಾಗಿ ಮಕ್ಕಳಿಗೆ ರಾಗಿ ಮಾಲ್ಟ್ ಕೊಟ್ಟೇ ಇಲ್ವಂತೆ. ಇನ್ನೇನು ಮಾಡ್ಬೇಕ್ರಿ? ಇನ್ನೂ ಏನು ಮಾಡಬೇಕು? ಈ ಒಂದು ಕಾರ್ಯ ಸುಮಾರು ಕುಮಾರಿ ಮಹಾದೇವಿ ಶಿವಶಿಂಪಿಯವರು ಬಂದಿರತಕ್ಕಂಥ ಎರಡು ವರ್ಷದಿಂದ ನಡೆದುಕೊಂಡು ಬಂದಿದೆ. ಅಂದರೆ ಇಲ್ಲಿಯ ಶಾಸಕರು ಏನ್ ಮಾಡ್ತಾರೆ? ಸಂಭಾಯಿತರೆಂಬ ಹೆಸರು ಜನಪ್ರಿಯತೆ ಪಡೆದಿರ್ತಕ್ಕಂಥ ಮಾನ್ಯ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರಿಗೆ ನೇರವಾಗಿ ಪ್ರಶ್ನೆ ಕೇಳ್ತೀನಿ, ನಿಮ್ದು ಏನ್ರಿ ಕೆಲಸ? ಹಾ, ಹೋಸ್ ಕೊಡುದ? ಏನ್ ಮಾಡ್ತಾ ಇದ್ದೀರಿ ನೀವು? ಶಾಲೆಗಳಲ್ಲಿ ಮಕ್ಕಳ ಬಾಯಿಗೆ ಮಣ್ಣು ಹಾಕ್ತಕ್ಕಂಥ ಅಧಿಕಾರಿಗಳನ್ನ ಎರಡು ವರ್ಷದಿಂದ ಇಟ್ಕೊಂಡ್ರಿ ಅಂದ್ರೆ ನೀವೇನ್ ಮಾಡ್ತಾ ಇದ್ರಿ? ಜನರಿಗೆ ಸಂಶಯ ಬರ್ತದೆ. ನೀವೆಷ್ಟು ಸತ್ಯ ಇದ್ರು, ಎಷ್ಟು ನಿಷ್ಠುರತೆ ಇದ್ರು, ದೀಪದ ಕೆಳಗೆ ಕತ್ತಲೆ ಇದ್ದಾಗ ಅದು ಸಂಶಯ ಬಂದೇ ಬರ್ತದ್ರಿ. ನೀವು ಅಲ್ಲಿಂದ ದುಡ್ಡು ಪಡಿತೀರೋ ಬಿಡ್ತೀರೋ ಗೊತ್ತಿಲ್ಲ, ಬಟ್ ಕಳ್ಳರನ್ನ ಯಾಕೆ ಇಟ್ಕೊಂಡ್ರಿ? ಇವತ್ತು ನಿಮ್ಗೆ ಬೇಕಾದ ಅಧಿಕಾರಿಗಳನ್ನ ತರೋದಕ್ಕೆ, ನಿಮ್ಮ ಬೇಕಾದ ಕಾಮಗಾರಿಗೆ ಪತ್ರಗಳನ್ನ ಬಗಲಲ್ಲಿ ಇಟ್ಕೊಂಡು ಹೋಗಿ ಮುಖ್ಯಮಂತ್ರಿಗಳ ಹತ್ರ ಬರ್ಸ್ಕೊಂಡು ಬರ್ತೀರಿ. ಇವತ್ತು ರಿಪೋರ್ಟ್ ಆಗಿದೆ, ತನಿಖಾ ತಂಡ ವರದಿ ಸಲ್ಲಿಸಿದೆ. ಏನಾಗಿದೆ ರೀ? ನಿಮಗೇನಾಗಿದೆ? ಮುಖ್ಯವಾಗಿ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬ್ರೆ, ಇದು ನೀವು ಮಾಡ್ತಕ್ಕಂಥ ವಿಚಾರ. ಇಂಥ ಅಧಿಕಾರಿಗಳನ್ನ ನಿಮ್ಮಲ್ಲಿ ಇಟ್ಕೊಂಡ್ರೆ ನಿಮ್ಮ ಗತಿ ಏನು? ನಿಮ್ಮ ತಂದೆಯವರು ಮಾಡಿರ್ತಕ್ಕಂಥ ಪುಣ್ಯ ಇಂಥದ್ರಿಂದ ಕರಗಿ ಹೋಗುತ್ತದೆ ಎಂಬುದನ್ನು ನೀವು ಮರೆಯಬೇಡಿ. ಮಕ್ಕಳ ಬಾಯಿಗೆ ಮಣ್ಣು ಹಾಕಿದವರಿಗೆ ಸಹಕರಿಸಿದರೆ ಆ ಪಾಪ ನಿಮಗೂ ಬಿಡುವುದಿಲ್ಲ, ಆದಿಯಾಗಿ ಕಾಡಿ ಕಾಡಿ ಸಣ್ಣ ಮಾಡುತ್ತೆ. ಆದ್ದರಿಂದ ದಯವಿಟ್ಟು ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬ್ರೆ, ಮಾನ್ಯ ಜೇವರ್ಗಿ ಶಾಸಕರೇ, ಈ ಬಗ್ಗೆ ತಕ್ಷಣ ಗಮನ ಹರಿಸಿ ಇನ್ನೂ ಕುಲಂಕುಷವಾಗಿ ವರದಿಯನ್ನು ಪಡೆದು ಅವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು. ಎಷ್ಟು ಕೊಟ್ಟಿ ದಾಖಲೆಗಳನ್ನ ಮಾಡಿ ದುಡ್ಡನ್ನ ಪಡೆದುಕೊಂಡಿದ್ದಾರೆ ಅವರಿಂದ ಬಡ್ಡಿ ಸಮೇತ ರಿಕವರಿ ಮಾಡಿಸ್ಬೇಕು. ಅಂದಾಗ ಮುಂದಿನ ಅಧಿಕಾರಿಗಳು ಕೂಡ, ಮುಂದಿನ ಕೆಲ ಭ್ರಷ್ಟ ಅಧಿಕಾರಿಗಳು ಕೂಡ ಹೆದರ್ತಾರೆ, ಇಂಥದನ್ನು ನಡೆಯೋದಿಲ್ಲ. ಪ್ರತಿ ಶಾಲೆ ಶಾಲೆಗಳಲ್ಲಿಯೂ ಕೂಡ ಇಂಥ ಕೆಲಸ ಮಾಡಿದಳಲ್ಲ ಈ ಅಮ್ಮ. ಈ ಅಮ್ಮನಿಗಂತೂ ಒಳ್ಳೇದಾಗ್ತದಿಲ್ಲ ಗೊತ್ತಿಲ್ಲ, ನಡೀತಾ ಇದೆ. ಆದರೆ ಈ ಅಮ್ಮನ ಹಿಂದ ಕಾಣದ ದೊಡ್ಡ ದೊಡ್ಡ ಕೈಗಳಿವೆ ಅಂತೆ, ಯಾರೂ ಏನೂ ಮಾಡೋಕ್ಕಾಗಿಲ್ವಂತೆ, ಯಾರ ಕಿವಿನೂ ಈ ಅಮ್ಮನ ಪರವಾಗಿ ವಿರೋಧವಾಗಿ ಹೇಳಿದ್ರು ಕೇಳಲ್ವಂತೆ. ಅಂತ ಒಂದು ಶಕ್ತಿ ಇದೆ ಅಂತೆ. ಅಂತ ದುಷ್ಟ ಶಕ್ತಿಯನ್ನ ತಾವು ಹೊರಗಾಕ್ತೀರಿ ಅಂತಕ್ಕಂಥ ವಿಚಾರ ನಿಮ್ಮ ತಾಲೂಕಿನ ಕಲಬುರಗಿ ಜಿಲ್ಲೆಯ ಜನರ ಒತ್ತಾಸೆ ಆಗಿದೆ, ನಂದಲ್ಲ ಅದು. ಅವ್ರು ಏನು ಕದ್ರು ಏನ್ ಬಿಟ್ರು ಗೊತ್ತಾಗಲ್ಲ. ನನಗೇನು ಹೇಳ್ತಾ ಇದೆ, ರಿಕಾರ್ಡ್ಸ್ ಹೇಳ್ತಾ ಇದೆ. ಅಲ್ಲಿನ ಜನ ಪ್ರೆಸ್ ಮೀಟ್ ಮಾಡಿದ್ದಾರೆ, ಅರ್ಜಿ ಕೊಟ್ಟಿದ್ದಾರೆ, ಪತ್ರಿಕೆಗಳಲ್ಲಿ ಬಂದಿದೆ, ಟಿವಿಗಳಲ್ಲಿ ಬಂದಿದೆ, ಎಲ್ಲದರಲ್ಲಿ ಬಂದ್ರು ನನಗೇನಾಯ್ತು ಅಂತಕ್ಕಂಥ ಭ್ರಮೆಯಲ್ಲಿ ಆ ಮಹಿಳಾ ಅಧಿಕಾರಿ ತಿರುಗಾಡ್ತಾ ಇದ್ದಾರಂತೆ. ಇದು ನಿಮಗೆ ಕೆಟ್ಟ ಕಳಂಕ. ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬ್ರೆ, ದಯವಿಟ್ಟು ತಕ್ಷಣ ಇದರ ಬಗ್ಗೆ ಗಮನ ಹರಿಸಿ ಕಠಿಣ ಕಠಿಣ ಕ್ರಮ ಕೈಗೊಳ್ತಿರ್ತಿ ಅಂತಕ್ಕಂಥ ವಿಚಾರ ನಾನು ನಂಬಿ.